ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ. ಇನ್ನು ಭಾರತ ರತ್ನ ಪುರಸ್ಕಾರವನ್ನ ಪ್ರಕಟಿಸಿರುವಂತದ್ದು ಕೇಂದ್ರ ಸರ್ಕಾರ. ಟ್ವೀಟ್ ಮೂಲಕವಾಗಿ ಸಂತಸವನ್ನ ಹಂಚಿಕೊಂಡಿದ್ದಾರೆ ಪ್ರಧಾನಿ ಮೋದಿಯವರು. ಇನ್ನು ಟ್ವೀಟ್ ಮೂಲಕವಾಗಿ ಅಡ್ವಾಣಿ ಅವರಿಗೆ ಶುಭವನ್ನ ಕೋರಿದ್ದಾರೆ ಮೋದಿಯವರು. ಬಿಜೆಪಿಯ ಉಕ್ಕಿನ ಮನುಷ್ಯ ಅಂತ ಹೇಳಿ ಹೆಸರಾಗಿದ್ದಂತಹ ಅಡ್ವಾಣಿ ಅವರಿಗೆ ಭಾರತ ರತ್ನ ಪುರಸ್ಕಾರ ಲಭಿಸಿದೆ. ಇನ್ನು ಬಿಜೆಪಿ ಭೀಷ್ಮನಿಗೆ ದೇಶದ ಅತ್ಯುನ್ನತ ಪುರಸ್ಕಾರ ಲಭಿಸಿದೆ. ಭಾರತದ ಉಪ ಪ್ರಧಾನಿಯಾಗಿದ್ದಂತಹ ಎಲ್.ಕೆ. ಅಡ್ವಾಣಿ ಅವರು ಇನ್ನು ದೇಶದ ಪ್ರಗತಿಗೆ ಕೊಟ್ಟಂತಹ ಕೊಡುಗೆಯನ್ನ ಪರಿಗಣಿಸಿ ಪುರಸ್ಕಾರವನ್ನ ನೀಡಲಾಗ್ತಾ ಇದೆ. ನಾನು ಅಡ್ವಾಣಿ ಅವರೊಂದಿಗೆ ಮಾತನಾಡಿ ಶುಭವನ್ನ ಕೂಡ ಕೋರಿದ್ದೇನೆ. ದೇಶದ ಪ್ರಗತಿಯಲ್ಲಿ ಅಡ್ವಾಣಿ ಅವರ ಪಾತ್ರ ಅಪಾರವಾಗಿದೆ. ಟ್ವೀಟ್ನಲ್ಲಿ ಸಂಭ್ರಮವನ್ನ ಹಂಚಿಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಿಸ್ತಾ ಇದ್ದಂತೆ ಇನ್ನು ಬಿಜೆಪಿಯಲ್ಲಿ ಸಂಭ್ರಮವೋ ಸಂಭ್ರಮ. 96ನೇ ವಯಸ್ಸಿನಲ್ಲಿ ದೇಶದ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿದ್ದಾರೆ ಅಡ್ವಾಣಿ ಅವರು. ಇನ್ನು ಅಡ್ವಾಣಿ ಅವರಿಗೆ ಭಾರತ ರತ್ನ ಪುರಸ್ಕಾರವನ್ನ ಈಗಾಗಲೇ ಕೇಂದ್ರ ಸರ್ಕಾರ ಪ್ರಕಟ ಮಾಡಿರುವಂತದ್ದು. ಟ್ವೀಟ್ ಮೂಲಕವಾಗಿ ಸಂತಸವನ್ನ ಕೂಡ ಪ್ರಧಾನಿ ಮೋದಿ ಅವರು ಹಂಚಿಕೊಂಡಿರುವಂತಹ ಟ್ವೀಟ್ ಅನ್ನ ಕೂಡ ಗಮನಿಸ್ತಾ ಇದ್ದೀವಿ. ಇನ್ನು ಶುಭವನ್ನ ಕೂಡ ಕೋರಿದ್ದಾರೆ ಮೋದಿಯವರು. ಬಿಜೆಪಿಯ ಉಕ್ಕಿನ ಮನುಷ್ಯ ಅಂತ ಹೇಳಿ ಹೆಸರಾಗಿದ್ರು ಅಡ್ವಾಣಿಯವರು. ಇನ್ನು ಬಾಬ್ರಿ ಮಸೀದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದಂತಹ ಪಾತ್ರವನ್ನ ಕೂಡ ಆ ಒಂದು ವಿಚಾರದಲ್ಲಿ ವಹಿಸಿದ್ರು. ಇವತ್ತು ಏನು ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಯಾಗಿದೆ, ಈ ವಿಚಾರದಲ್ಲೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನ ಅಡ್ವಾಣಿಯವರು ಕೂಡ ವಹಿಸಿದ್ರು. ಇನ್ನು ಬಿಜೆಪಿಯ ಭೀಷ್ಮನಿಗೆ ದೇಶದ ಅತ್ಯುನ್ನತ ಪುರಸ್ಕಾರ ಲಭಿಸಿದೆ. ಭಾರತದ ಉಪ ಪ್ರಧಾನಿಯಾಗಿದ್ದಂತಹ ಎಲ್.ಕೆ. ಅಡ್ವಾಣಿಯವರು ದೇಶದ ಪ್ರಗತಿಗೆ ಅಂತ ಹೇಳಿ ಕೊಟ್ಟಂತಹ ಕೊಡುಗೆಯನ್ನ ಪರಿಗಣಿಸಿ ಈಗಾಗಲೇ ಈ ಒಂದು ಪುರಸ್ಕಾರವನ್ನ ನೀಡಲಾಗಿರುವಂತದ್ದು. ನಾನು ಅಡ್ವಾಣಿ ಅವರೊಂದಿಗೆ ಮಾತನಾಡಿದ್ದೇನೆ, ಶುಭವನ್ನ ಕೂಡ ಕೋರಿದ್ದೇನೆ. ದೇಶದ ಪ್ರಗತಿಯಲ್ಲಿ ಅಡ್ವಾಣಿ ಅವರ ಪಾತ್ರ ಕೂಡ ಅಪಾರವಾಗಿರುವಂತದ್ದು ಅಂತ ಹೇಳಿ ಟ್ವೀಟ್ನಲ್ಲಿ ಸಂಭ್ರಮವನ್ನ ಹಂಚಿಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಇನ್ನು ಭಾರತ ರತ್ನ ಘೋಷಿಸ್ತಾ ಇದ್ದಂತೆ ಇವರಿಗೆ ಬಿಜೆಪಿಯಲ್ಲಿ ಸಂಭ್ರಮವೋ ಸಂಭ್ರಮ. 96ನೇ ವಯಸ್ಸಿನಲ್ಲಿ ದೇಶದ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿದ್ದಾರೆ ಅಡ್ವಾಣಿಯವರು. ಅಯೋಧ್ಯ ರಥಯಾತ್ರೆ ರೂವಾರಿಯಾಗಿದ್ರು ಎಲ್.ಕೆ. ಅಡ್ವಾಣಿಯವರು. ರಾಮ ಮಂದಿರಕ್ಕೆ ಬುನಾದಿಯನ್ನ ಹಾಕಿದ್ದು ಯಾರು ಅಂದ್ರೆ ಎಲ್.ಕೆ. ಅಡ್ವಾಣಿಯವರು. ಸೊ ಅಡ್ವಾಣಿಯವರಿಗೆ ಈ ಒಂದು ಭಾರತ ರತ್ನ ಪುರಸ್ಕಾರ ಲಭಿಸ್ತಾ ಇರುವಂತದ್ದು ಈಗಾಗಲೇ ಬಿಜೆಪಿಯಲ್ಲಿ ಸಂಭ್ರಮವನ್ನ ಕೂಡ ಮೂಡಿಸ್ತಾ ಇದೆ. ಟ್ವೀಟ್ ಮೂಲಕವಾಗಿ ಖುದ್ದಾಗಿ ಪ್ರಧಾನಿ ನರೇಂದ್ರ ಮೋದಿಯವರೇ ಸಂತಸವನ್ನ ಕೂಡ ಹಂಚಿಕೊಂಡಿದ್ದಾರೆ.